ಜೈ ಸಾಯಿರಾಮ್. ಆತ್ಮೀಯ ಸಾಯಿ ಭಕ್ತರೇ ಮತ್ತು ಹಾಸನ, ಚನ್ನರಾಯಪಟ್ಟಣ, ಹಿರಿಸೇವೆ ಎಲ್ಲ ಸದ್ಭಕ್ತರು ಮತ್ತು ಸಾಯಿ ಭಕ್ತರಿಗೆ ಗುರುಪೂರ್ಣಿಮೆಯ ಶುಭಾಶಯಗಳು. 21ನೇ ತಾರೀಕು ಅಂದರೆ ಈ ದಿನ ವಿಶೇಷವಾಗಿ ಗುರುವಿನ ನಮಿಸುವಂಥ ದಿನ. ಗುರುಪೂರ್ಣಿಮೆ ಪ್ರಯುಕ್ತ ಮಂದಿರದಲ್ಲಿ ಬಹಳ ಅದ್ಧೂರಿ ಕಾರ್ಯಕ್ರಮವನ್ನು ಹಿರಿಸೇವೆ ಚಿಕ್ಕೋನಹಳ್ಳಿ ಗೇಟ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವಂಥ ಗುಹಾಂತರ ಶಿರಡಿ ಸಾಯಿಬಾಬಾ ಮಂದಿರ ಇದು. ಬಾಬಾ ಅವರ ಗುರು ಪರಂಪರೆಯಲ್ಲಿ ಮತ್ತು ಬಾಬಾ ಅವರನ್ನು ನಮಿಸುವಂಥ ಒಂದು ಸುದಿನ, ಅವರವರ ಗುರುಗಳನ್ನು ನಮಿಸುವಂಥ ಸುದಿನ. ತಾವೆಲ್ಲ ಆ ದಿನ ಬಂದು ಗುರು ಕೃಪೆಗೆ ಪಾತ್ರರಾಗಬೇಕಂತ ವಿನಂತಿ. ಮತ್ತು ಬೆಳಗ್ಗೆ 10 ಗಂಟೆಗೆ ಕುಂಭಾಭಿಷೇಕ ಇರುತ್ತೆ. ಅದಕ್ಕಿಂತ ಮುಂಚಿತವಾಗಿ ಮಂಗಳವಾದ್ಯದೊಂದಿಗೆ ಗಂಗಾ ಪೂಜೆ ಇರುತ್ತೆ 9 ಗಂಟೆಗೆ. 10 ಗಂಟೆಗೆ ಕುಂಭಾಭಿಷೇಕ ಇರುತ್ತೆ. ಮಧ್ಯಾಹ್ನ 12 ಗಂಟೆಗೆ ಮಧ್ಯಾಹ್ನದ ಆರತಿ ಬಾಬಾರವರಿಗಿರುತ್ತೆ. ವಿಶೇಷವಾಗಿ ಅನ್ನದಾನ ಇರುತ್ತೆ. ತದನಂತರ ಸಂಗೀತ ಕಾರ್ಯಕ್ರಮ, ಗಣಹೋಮ ಇವೆಲ್ಲವೂ ಇರುತ್ತೆ. ಸಾಯಿ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ವಿನಂತಿ. 9 ಗಂಟೆಗೆ ವಿಶೇಷವಾಗಿ ಅಭಿಷೇಕದೊಂದಿಗೆ ಗಣಹೋಮ ಸಹಿತ ನಡೆಯುತ್ತೆ. ಸಾಯಿ ಬಂಧುಗಳು ಎಲ್ಲರೂ ಆಗಮಿಸಿ ಬಾಬಾ ಅವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಜೈ ಸಾಯಿರಾಮ್.